ಮುಂದಿನ ಸುದ್ದಿಯನ್ನ ನೋಡೋಣ. ಬುರುಡೆ ಗ್ಯಾಂಗ್ ಈಗ ಹಂಗಾಯ್ತು ಹಿಂಗಾಯ್ತು, ಅಷ್ಟು ಜನ ನಾಪತ್ತೆ ಆಗಿದ್ರು, ಅಲ್ಲಿ ಉತ್ಖನನ ಆಗ್ಬೇಕು ಅಂತ ಹೇಳಿ ಎಲ್ಲ ಹೇಳಿ SIT ತನಿಖೆಯನ್ನ ಮಾಡಿಸಿ ಇದರಲ್ಲಿ ಷಡ್ಯಂತ್ರ ಇದೆ ಅನ್ನೋದು ಬಟ್ಟಾ ಬಯಲಾದ ನಂತರ ತಮ್ಮ ಬುಡಕ್ಕೆ ಬರುತ್ತೆ ಅನ್ನೋಕ್ಕೋಸ್ಕರ ಪ್ರಕರಣವನ್ನ ವಾಪಸ್ ಪಡೆಯುವಂತಹ ಅರ್ಜಿ ಈಗ ಕೋರ್ಟ್ನಲ್ಲಿ ಸಲ್ಲಿಕೆ ಮಾಡಿದೆ. ಬಂಧನದಿಂದ ತಪ್ಪಿಸಿಕೊಳ್ಳೋದಕ್ಕೆ ಮತ್ತೊಂದು ಬೃಹನ್ ನಾಟಕವನ್ನ ಮಾಡ್ತಾ ಇದೆ ಬುರುಡೆ ಗ್ಯಾಂಗ್. ಸಂಜೆ 4 ಗಂಟೆಗೆ ಹೈಕೋರ್ಟ್ನಲ್ಲಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ತಿಮರೋಡಿ ಟೀಂ ವಿರುದ್ಧ ಧರ್ಮಸ್ಥಳದ ಭಕ್ತರು ಸಿಡಿದ ನಂತರ SIT ತನಿಖೆಯಲ್ಲಿ ಈ ಬುರುಡೆ ಗ್ಯಾಂಗ್ನ ಷಡ್ಯಂತ್ರ ಬಟ್ಟಾ ಬಯಲಾದ ನಂತರ ಈಗ ಸತ್ಯ ಹೊರ ಬರುತ್ತಿದೆ ಅನ್ನುವ ವಿಚಾರ ತಿಳಿದ ನಂತರ ಬುರುಡೆ ಗ್ಯಾಂಗ್ನ ಎಲ್ಲರಿಗೂ ಶಿಕ್ಷೆ ಆಗಲೇಬೇಕು ಅನ್ನುವ ಒತ್ತಾಯ ಕೇಳಿ ಬಂದ ನಂತರ republic Kannada ದ ಜೊತೆಗೆ ಧರ್ಮಸ್ಥಳದ ಭಕ್ತರು ಹಿಗ್ಗಾಮುಗ್ಗ ಈ ಬುರುಡೆ ಗ್ಯಾಂಗ್ ವಿರುದ್ಧ ಕಿಡಿಕಾರಿದ ನಂತರ ಈ ಎಲ್ಲ ಬೆಳವಣಿಗೆಯನ್ನ ನೋಡಿಕೊಂಡು ಈಗ ಪ್ರಕರಣವನ್ನ ವಾಪಸ್ ತೆಗೆದುಕೊಳ್ತೀವಿ ಅನ್ನುವ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದರ ಅರ್ಜಿ ವಿಚಾರಣೆ 4 ಗಂಟೆಗೆ ಹೈಕೋರ್ಟ್ನಲ್ಲಿ ಬರುತ್ತೆ.
ಅವಾಗಲೇ ಯಾವಾಗಲೂ ಬಂಧನ ಮಾಡಬೇಕಾಗಿತ್ತು. ಈ ಬೆಂಕಿ ಅಂತ ದೇವ್ರಿಗೆ ಹೆಸರು ಕೆಡ್ಸೋದು ಅವ್ರಿಗೆ ಎಷ್ಟು ಧೈರ್ಯ ಇರ್ಬೋದು. ಅದ್ ಮಾಡಬಾರ್ದಾಗಿತ್ತು, ಅವ್ರು ಮಾಡಿದ್ದಾರೆ. ಆ ಅನುಭವ ದೇವ್ರು ಕೊಟ್ಟೆ ಕೊಡ್ತಾನೆ ಅವ್ರಿಗೆ. ಇನ್ನೊಂದು ಅದ್ ಮಾಡೋದು ಅದು ಅವ್ರಿಗೆ ಇದಲ್ಲ, ಅದು ಅವ್ರಿಗೂ ಒಳ್ಳೇದಲ್ಲ, ಅವ್ರಿಗೆ ಅನುಭವ ಆಗ್ಬೇಕು. ಅದು ಇದೇ ಏರಿಯಾದವ್ರು ಅವರು. ನಾವು ಅವ್ರ ಹಿಂದೆ ಮುಂದೆ ಇರೋರಾಗ್ಲಿ ಯಾರೋ ಆಗ್ಲಿ ನೋಡಿ, ಇಲ್ಲ ಇಲ್ಲೇ ಇದೇ ಇದರಲ್ಲಿ ಇದ್ದವ್ರವ್ರು ಅವ್ರಿಗೆ.
ಜನಗಳಿಗೆ ಮಸಿ ಬಳಿದು ಏನಾದರೂ ಇದು ಹೌದಂತ ನಂಬಿಸುವ ರೀತಿಯಲ್ಲಿ ಅವರು ಇದು ಮಾಡಿದರು. ಸೌಜನ್ಯನ ಮನೆಯವರು ಸೇರ್ಕೊಂಡ್ರು, ಕೆಲವರಲ್ಲಿ ಸೇರ್ಕೊಂಡು ಎಲ್ಲ ಸೇರ್ಕೊಂಡು ಮಾಡಿದ ದೊಡ್ಡ ಷಡ್ಯಂತ್ರ ಇದು, ಸಣ್ಣದೇನಲ್ಲ ಇದು.
ಅವರೇ ಅವನನ್ನು ಕರ್ಕೊಂಡು ಬಂದು ಪ್ರಚೋದಿಸಿ ದೂರು ಕೊಡುವ ಹಾಗೆ ಮಾಡಿದ್ರು. ಈಗ ಅದೇ ದೂರು ಬೇಡ, ಪ್ರಕರಣ ರದ್ದು ಕೋರಿ ಅಂತ ಹೈಕೋರ್ಟ್ ಹೋಗಿರುವಂತ.
ಕೋಟ್ಯಾಂತರ ಜನಕ್ಕೆ ಎಷ್ಟು ಡಾಲರು ಬಡವರು ಬಗ್ಗರಿಗೆ ಎಲ್ಲ ಅವರು ದುಡ್ಡು ದಾನ ಮಾಡಿದ್ದಾರೆ. ಅಂತಾರ ಮೇಲೆ ಇವರು ಇದು ಮಾಡಿದಾರೆ ಅಂದ್ರೆ ಅವರು ಉಳಿಯೋದಿಲ್ಲ ದೇವರ.
ಇದಕ್ಕೆಲ್ಲ ಕಾರಣ ಸರ್ಕಾರ. ಆಕ್ಚುಲಿ ಇದುವರೆಗೆ ಅವ್ರನ್ನ ಬಂಧಿಸದೆ ಬಿಟ್ಟಿರೋದೇ ಮಹಾ ತಪ್ಪು. ಬಂಧಿಸಿ ಅವ್ರು ಜೈಲಿಗೆ ಕಳಿಸ್ಬೇಕಾಗಿತ್ತು. ಇಷ್ಟು ದಿವಸ ಬಿಟ್ಟಿರೋದೇ ಸರ್ಕಾರ, ಅವರ ಪರವಾಗಿ ಸರ್ಕಾರ ನಡೆಸ್ತಾ ಇರೋದು. ಸರ್ಕಾರದ ಮುಖ್ಯ ತೊಂದರೆ ಇರೋದು ಇದು. ಈ ಕ್ಷೇತ್ರದಷ್ಟು ಇಡೀ ಭಾರತ ದೇಶದಲ್ಲಿ ಸತ್ಯನಿಷ್ಠೆ ಇರೋದು ಯಾವುದೂ ಇಲ್ಲ. ಮತ್ತೊಂದು ಇದ್ರ ಮೇಲೆ ಕಳಂಕ ತರಬೇಕಂತ ಇವಾಗಿನ ಸರ್ಕಾರ.
ಈಗ ತನಿಖೆ ಎಲ್ಲ ಮುಂದುವರೆದು ವರೆದು ಕೊನೆಗೆ ಅವರ ಬುಡಕ್ಕೆ ಬರುವಂತಹ ಸಂಭವ ಕಾಣಿಸ್ತಾ ಇದೆ. ಆ ಒಂದು ಇದಕ್ಕೆ ಅವರು ಭಯಪಟ್ಟು ಈಗ ಆ ಪ್ರಕರಣವನ್ನು ರದ್ದುಗೊಳಿಸೋದಕ್ಕೆ ಹೈಕೋರ್ಟ್ಗೆ ಅಲ್ಲಿ ಹೋಗೋದು, ಇನ್ನೊಂದು ಕಡೆ ಹೋಗೋದು, ಮತ್ತೊಂದು ಕಡೆ ಹೋಗೋದಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಸತ್ಯ, ನ್ಯಾಯ, ನೀತಿ, ಧರ್ಮ ಈಗ ಅವರಿಗೆ ಈಗ ಅರಿವಾಗಿದೆ. ಆ ಪ್ರಕರಣಕ್ಕೆ ಈಗ ಅಂತ್ಯ ಆಡಕ್ಕೆ ನಮ್ಮ
ತಪ್ಪು ಯಾರೇ ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ತದೆ. ಕೊನೆಗೆ ಧರ್ಮನ ಗೆಲ್ಲೋದು ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಈಗ ಬಂಧನದ ಭೀತಿ ಏನಾದ್ರೂ ಕಾಡ್ತಾ ಇದೆ?
ಕಾರಣಕ್ಕೂ ತಪ್ಪು
ಏನ್ ಸ್ವಾಮಿ?
ಬಂಧನದ ಭೀತಿ ಕಾಡ್ತಾ ಇದ್ದು ಹೈಕೋರ್ಟ್ಗೆ ಹೋಗಿರ್ಬೋದು.
ಇಲ್ಲ, ಅಷ್ಟು ಕಾನೂನಾತ್ಮಕವಾಗಿ ವಿಚಾರ ಅರ್ತಿಲ್ಲ.
ಕೊನೆಗೆ ಧರ್ಮಕ್ಕೆ ಜಯ ಆಗೋದು ಅಷ್ಟೇ.
ಓಕೆ, ಜಸ್ಟ್ ಹೋಲ್ಡ್ ಅಭಿಷೇಕ್, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಕಲಬುರಗಿ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ನವೆಂಬರ್ 5ನೇ ತಾರೀಕು ಸಂಜೆ 5 ಗಂಟೆಗೆ ಶಾಂತಿ ಸಭೆ ನಿಗದಿಯಾಗಿದೆ. ಚಿತ್ತಾಪುರದ ಬದಲು ಬೆಂಗಳೂರಿಗೆ ಎಜಿ ಶಶಿಕಿರಣ್ ಕಚೇರಿಯಲ್ಲೇ ಶಾಂತಿ ಸಭೆ ನಡೆಯುತ್ತೆ. ಜಡ್ಜ್ಗೆ ಮಾಹಿತಿಯನ್ನ ಎಜಿ ಶಶಿಕಿರಣ್ ಶೆಟ್ಟಿ ನೀಡಿದ್ದಾರೆ. ಶಾಂತಿ ಸಭೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋದನ್ನ. ಕಲಬುರಗಿಯ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಮೊದಲ ಶಾಂತಿ ಸಭೆ ಅದು ಒಂದು ಹಂತಕ್ಕೆ ಒಮ್ಮತ ಬರದ ಕಾರಣ ಶಾಂತಿ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲೇ ಶಾಂತಿ ಸಭೆಯನ್ನ ಮಾಡ್ತಾರೆ. ಕಲಬುರಗಿಯ ಬದಲು ಬೆಂಗಳೂರಿಗೆ ಸಭೆ ಶಿಫ್ಟ್ ಆಗಿದೆ. ಅಗೈನ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ. ಅಭಿಷೇಕ, ಶಾಂತಿ ಸಭೆ 5ನೇ ತಾರೀಕು ಶಿಫ್ಟ್ ಆಗಿದೆ. RSS ಪಥಸಂಚಲನಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದೋ ಅನ್ನೋದು ಶಾಂತಿ ಸಭೆಯ ಮೇಲೆ ತೀರ್ಮಾನ ಆಗುತ್ತೆ ಅನ್ನೋದು ಸದ್ಯ ಏನಿದೆ ವಿಚಾರ, ಏನ್ ಮಾಹಿತಿ ಕೊಡ್ತೀರಿ ಅಭಿಷೇಕ್?
ರಂಜಿತ್, ಕಂಟಿನ್ಯೂಯೇಷನ್ ಅಂತ ನೋಡೋದಾಯ್ತು ಅಂದ್ರೆ ಈ ಹಿಂದೆ ನಡೆದಂತ ಶಾಂತಿ ಸಭೆ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿಲ್ಲ, ಒಮ್ಮತದ ಧ್ವನಿ ಮೂಡಿ ಬರಲಿಲ್ಲ, ಯಾರೂ ಕೂಡ ದಿನಾಂಕವನ್ನ ಬದಲಾಯಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಈ ಹಿನ್ನೆಲೆ ಅಕ್ಟೋಬರ್ 28ಕ್ಕೆ ಇದ್ದಂತ ಶಾಂತಿ ಸಭೆಯನ್ನ ಈಗ ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ನವೆಂಬರ್ 5ಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿರವರ ಬೆಂಗಳೂರಿನ ಕಚೇರಿಯಲ್ಲಿ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಅಷ್ಟು ಆರ್ಗನೈಸೇಷನ್ ಗಳನ್ನ ಒಳಗೊಂಡಂತ ಶಾಂತಿ ಸಭೆಯನ್ನ ಮಾಡಬೇಕು. ಈ ಶಾಂತಿ ಸಭೆ ಯಶಸ್ವಿಯಾಗಬೇಕು. ಯಶಸ್ವಿಯಾಗೋದೊಂದೇ ಅಲ್ಲ, ಐತಿಹಾಸಿಕ ನಿರ್ಣಯವನ್ನ ಈ ಶಾಂತಿ ಸಭೆ ಸಮಾಜಕ್ಕೆ ತೋರಿಸಬೇಕು. ಈ ಒಂದು ನಿರ್ಧಾರದ ಮೇಲೆ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಈ RSS ಪಥಸಂಚಲನಕ್ಕೆ ಅವಕಾಶವನ್ನ ಕೊಡಬೇಕಾ ಇಲ್ವಾ ಅನ್ನೋದು. ಇದು ಮೊದಲನೇ ಆಸ್ಪೆಕ್ಟ್ ಆಗುತ್ತೆ. ಎರಡನೇ ಆಸ್ಪೆಕ್ಟ್, ನವೆಂಬರ್ 7ನೇ ತಾರೀಕಿಗೆ ವಿಚಾರಣೆಯನ್ನ ಮತ್ತೆ ಮುಂದೂಡಿರುವಂತಹ ಹೈಕೋರ್ಟ್ ಒಂದು ಗಮನವನ್ನ ಸೆಳೆದಿರುವಂತದ್ದು ಎಲ್ಲಿ ಅಂದ್ರೆ, ಐತಿಹಾಸಿಕ ನಿರ್ಣಯ ಅಂತ ಒಂದು ಒತ್ತಿ ಒತ್ತಿ ಹೇಳಿದಂತ ಸಂದರ್ಭದಲ್ಲಿ ಸರ್ವಧರ್ಮಗಳನ್ನ ಮುಂದೆ ತೆಗೆದುಕೊಂಡು ಹೋಗುವಂತ, ಯಾರಿಗೂ ಕೂಡ ಕಿರಿಕಿರಿಯಾಗದಂತೆ ಎಲ್ಲರೂ ಕೂಡ ಒಪ್ಪುವಂತ ಒಂದು ನಿರ್ಣಯವನ್ನ ಮಾಡಬೇಕು ಅಂದ್ರೆ 8ರಿಂದ 10 ಏಜೆನ್ಸಿಗಳು, ಆರ್ಗನೈಸೇಷನ್ಗಳು, ತಂಡಗಳು ಏನೆಲ್ಲ ಪಥಸಂಚಲನ ಮಾಡಬೇಕು ಅನ್ನೋದಿತ್ತು, ಅಷ್ಟೂ ಜನ ಒಮ್ಮತದಿಂದ ಒಂದೇ ದಿನ ಮಾಡೋದಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಕಲ್ಪಿಸಬೇಕು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಳ್ಳಬೇಕಾಗಬಹುದು, ಅಥವಾ ದಿನಾಂಕಗಳನ್ನ ಬೇರೆ ಬೇರೆ ನಿರ್ಧಾರ ಮಾಡಬೇಕು, ಅಥವಾ 1-2 ಆರ್ಗನೈಸೇಷನ್ಗಳು ಒಂದೇ ಪಥದಲ್ಲಿ ಹೋಗಬಾರ್ದು, ಕ್ಲಾಶ್ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತ ನಿರ್ಣಯವನ್ನ ತೆಗೆದುಕೊಳ್ತೀರಾ ಅನ್ನೋದನ್ನ ಈ ಸದ್ಯ ಮಟ್ಟಿಗೆ ಅರುಣ್ ಶ್ಯಾಮ್ ರವರ ಮುಂದೆ ಹಾಗೂ ಎಜಿ ಶಶಿಕಿರಣ್ ಶೆಟ್ಟರ್ ಮುಂದೆ ಇಟ್ಟಿರೋದ್ರಿಂದ ಖಂಡಿತವಾಗಿಯೂ ಇದು ನಿರ್ಣಾಯಕ ದಿನ ಆಗುತ್ತೆ. ನವೆಂಬರ್ 5ನೇ ತಾರೀಕು ಸಂಜೆ 5 ಗಂಟೆಗೆ ನಿಗದಿಯಾಗಿರುವಂತಹ ಈ ಸಭೆ ಖಂಡಿತವಾಗಿಯೂ ಕೇವಲ ರಾಜ್ಯ ಹೈಕೋರ್ಟ್ ಮಾತ್ರವಲ್ಲ, RSS ವಿಚಾರವಾಗಿ, ಪಥಸಂಚಲನ ವಿಚಾರವಾಗಿ ಮೊದಲನೇ ಬಾರಿಗೆ ಕೋರ್ಟ್ ಏರಿರೋದ್ರಿಂದ ಇಡೀ ದೇಶದ ಕಣ್ಣು ಈ ಒಂದು ದಿನಾಂಕದ ಮೇಲಿರುತ್ತೆ. ಯಾವ ರೀತಿ ಇದು ಮುಂದೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮರೆಯಬಾರದು, ರಾಜ್ಯ ಸರ್ಕಾರ ಪೊಲೀಸರ ವ್ಯವಸ್ಥೆಯನ್ನ ನಿಯೋಜನೆ ಮಾಡೋದಕ್ಕೆ ಆಗೋದಿಲ್ಲವಾದ್ರೆ ಕೇಂದ್ರದಿಂದ ಕೂಡ ರಕ್ಷಣಾ ಪಡೆಯನ್ನ ಕರೆಸ್ತೇವೆ ಅಂತ RSS ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಕೂಡ ಪಾರ್ಟಿ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮೇಲೆ ಗಮನ ಇರೋದ್ರಿಂದ ಖಂಡಿತವಾಗಿಯೂ ಅಕ್ಟೋಬರ್ 5ರ ಮೇಲೆ RSS ಪಥಸಂಚಲನದ ನಿರ್ಧಾರ ನಿಂತಿದೆ ಅಂತ ಹೇಳ್ಬೋದು Ranjith.
Okay, correct, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.
ಓಕೆ, ಜಸ್ಟ್ ಹೋಲ್ಡ್ ಅಭಿಷೇಕ್, ಮತ್ತೆ ನಿಮ್ಮನ್ನ ಮಾತಾಡಿಸ್ತೀನಿ. ಕಲಬುರಗಿ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ನವೆಂಬರ್ 5ನೇ ತಾರೀಕು ಸಂಜೆ 5 ಗಂಟೆಗೆ ಶಾಂತಿ ಸಭೆ ನಿಗದಿಯಾಗಿದೆ. ಚಿತ್ತಾಪುರದ ಬದಲು ಬೆಂಗಳೂರಿಗೆ ಎಜಿ ಶಶಿಕಿರಣ್ ಕಚೇರಿಯಲ್ಲೇ ಶಾಂತಿ ಸಭೆ ನಡೆಯುತ್ತೆ. ಜಡ್ಜ್ಗೆ ಮಾಹಿತಿಯನ್ನ ಎಜಿ ಶಶಿಕಿರಣ್ ಶೆಟ್ಟಿ ನೀಡಿದ್ದಾರೆ. ಶಾಂತಿ ಸಭೆ ಬೆಂಗಳೂರಿನಲ್ಲಿ ನಡೆಯುತ್ತೆ ಅನ್ನೋದನ್ನ. ಕಲಬುರಗಿಯ ಬದಲು ಬೆಂಗಳೂರಿಗೆ ಶಾಂತಿ ಸಭೆ ಶಿಫ್ಟ್ ಆಗಿದೆ. ಮೊದಲ ಶಾಂತಿ ಸಭೆ ಅದು ಒಂದು ಹಂತಕ್ಕೆ ಒಮ್ಮತ ಬರದ ಕಾರಣ ಶಾಂತಿ ಸಭೆ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಎಜಿ ಶಶಿಕಿರಣ್ ಶೆಟ್ಟಿ ಅವರ ಕಚೇರಿಯಲ್ಲೇ ಶಾಂತಿ ಸಭೆಯನ್ನ ಮಾಡ್ತಾರೆ. ಕಲಬುರಗಿಯ ಬದಲು ಬೆಂಗಳೂರಿಗೆ ಸಭೆ ಶಿಫ್ಟ್ ಆಗಿದೆ. ಅಗೈನ್ ಅಭಿಷೇಕ್ ನೇರ ಸಂಪರ್ಕದಲ್ಲಿ. ಅಭಿಷೇಕ, ಶಾಂತಿ ಸಭೆ 5ನೇ ತಾರೀಕಿಗೆ ಶಿಫ್ಟ್ ಆಗಿದೆ. RSS ಪಥಸಂಚಲನಕ್ಕೆ ಪರ್ಮಿಷನ್ ಕೊಡಬೇಕೋ ಕೊಡಬಾರ್ದೋ ಅನ್ನೋದು ಶಾಂತಿ ಸಭೆಯ ಮೇಲೆ ತೀರ್ಮಾನ ಆಗತ್ತೆ ಅನ್ನೋದು ಸದ್ಯ ಏನಿದೆ ವಿಚಾರ, ಏನ್ ಮಾಹಿತಿ ಕೊಡ್ತೀರಿ ಅಭಿಷೇಕ್?
ರಂಜಿತ್, ಕಂಟಿನ್ಯೂಯೇಷನ್ ಅಂತ ನೋಡೋದಾಯ್ತು ಅಂದ್ರೆ ಈ ಹಿಂದೆ ನಡೆದಂತ ಶಾಂತಿ ಸಭೆ ಅಷ್ಟರ ಮಟ್ಟಿಗೆ ಯಶಸ್ವಿಯಾಗಿಲ್ಲ, ಒಮ್ಮತದ ಧ್ವನಿ ಮೂಡಿ ಬರಲಿಲ್ಲ, ಯಾರೂ ಕೂಡ ದಿನಾಂಕವನ್ನ ಬದಲಾಯಿಸೋದಕ್ಕೆ ಒಪ್ಕೊಳ್ಳಿಲ್ಲ. ಈ ಹಿನ್ನೆಲೆ ಅಕ್ಟೋಬರ್ 28ಕ್ಕೆ ಇದ್ದಂತ ಶಾಂತಿ ಸಭೆಯನ್ನ ಈಗ ಮತ್ತೊಮ್ಮೆ ರೀಶೆಡ್ಯೂಲ್ ಮಾಡಿ ನವೆಂಬರ್ 5ಕ್ಕೆ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿರವರ ಬೆಂಗಳೂರಿನ ಕಚೇರಿಯಲ್ಲಿ ಶಾಂತಿ ಸಭೆಯನ್ನ ಮಾಡೋದಕ್ಕೆ ಅಷ್ಟು ಆರ್ಗನೈಸೇಷನ್ ಗಳನ್ನ ಒಳಗೊಂಡಂತ ಶಾಂತಿ ಸಭೆಯನ್ನ ಮಾಡಬೇಕು. ಈ ಶಾಂತಿ ಸಭೆ ಯಶಸ್ವಿಯಾಗಬೇಕು. ಯಶಸ್ವಿಯಾಗೋದೊಂದೇ ಅಲ್ಲ, ಐತಿಹಾಸಿಕ ನಿರ್ಣಯವನ್ನ ಈ ಶಾಂತಿ ಸಭೆ ಸಮಾಜಕ್ಕೆ ತೋರಿಸಬೇಕು. ಈ ಒಂದು ನಿರ್ಧಾರದ ಮೇಲೆ ಹೈಕೋರ್ಟ್ ಡಿಸೈಡ್ ಮಾಡುತ್ತೆ ಈ RSS ಪಥಸಂಚಲನಕ್ಕೆ ಅವಕಾಶವನ್ನ ಕೊಡಬೇಕಾ ಇಲ್ವಾ ಅನ್ನೋದು. ಇದು ಮೊದಲನೇ ಆಸ್ಪೆಕ್ಟ್ ಆಗುತ್ತೆ. ಎರಡನೇ ಆಸ್ಪೆಕ್ಟ್, ನವೆಂಬರ್ 7ನೇ ತಾರೀಕಿಗೆ ವಿಚಾರಣೆಯನ್ನ ಮತ್ತೆ ಮುಂದೂಡಿರುವಂತಹ ಹೈಕೋರ್ಟ್ ಒಂದು ಗಮನವನ್ನ ಸೆಳೆದಿರುವಂತದ್ದು ಎಲ್ಲಿ ಅಂದ್ರೆ, ಐತಿಹಾಸಿಕ ನಿರ್ಣಯ ಅಂತ ಒಂದು ಒತ್ತಿ ಒತ್ತಿ ಹೇಳಿದಂತ ಸಂದರ್ಭದಲ್ಲಿ ಸರ್ವ ಧರ್ಮಗಳನ್ನ ಮುಂದೆ ತೆಗೆದುಕೊಂಡು ಹೋಗುವಂತ, ಯಾರಿಗೂ ಕೂಡ ಕಿರಿಕಿರಿಯಾಗದಂತೆ ಎಲ್ಲರೂ ಕೂಡ ಒಪ್ಪುವಂತ ಒಂದು ನಿರ್ಣಯವನ್ನ ಮಾಡಬೇಕು ಅಂದ್ರೆ 8ರಿಂದ 10 ಏಜೆನ್ಸಿಗಳು, ಆರ್ಗನೈಸೇಷನ್ಗಳು, ತಂಡಗಳು ಏನೆಲ್ಲ ಪಥಸಂಚಲನ ಮಾಡಬೇಕು ಅನ್ನೋದಿತ್ತು, ಅಷ್ಟೂ ಜನ ಒಮ್ಮತದಿಂದ ಒಂದೇ ದಿನ ಮಾಡೋದಕ್ಕೆ ಅವಕಾಶವನ್ನ ಜಿಲ್ಲಾಡಳಿತ ಕಲ್ಪಿಸಬೇಕು. ಅದಕ್ಕೆ ಬೇಕಾದಂತ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಬೇಕಾಗಬಹುದು, ಅಥವಾ ದಿನಾಂಕಗಳನ್ನ ಬೇರೆ ಬೇರೆ ನಿರ್ಧಾರ ಮಾಡಬೇಕು, ಅಥವಾ 1-2 ಆರ್ಗನೈಸೇಷನ್ಗಳು ಒಂದೇ ಪಥದಲ್ಲಿ ಹೋಗಬಾರ್ದು, ಕ್ಲಾಶ್ ಆಗದೆ ಇರುವಂತ ನಿಟ್ಟಿನಲ್ಲಿ ಯಾವ ರೀತಿಯಾದಂತಹ ನಿರ್ಣಯವನ್ನ ತೆಗೆದುಕೊಳ್ತೀರಾ ಅನ್ನೋದನ್ನ ಈ ಸದ್ಯ ಮಟ್ಟಿಗೆ ಅರುಣ್ ಶ್ಯಾಮ್ ರವರ ಮುಂದೆ ಹಾಗೂ ಎಜಿ ಶಶಿಕಿರಣ್ ಶೆಟ್ಟರ್ ಮುಂದೆ ಇಟ್ಟಿರೋದ್ರಿಂದ ಖಂಡಿತವಾಗಿಯೂ ಇದು ನಿರ್ಣಾಯಕ ದಿನ ಆಗುತ್ತೆ. ನವೆಂಬರ್ 5ನೇ ತಾರೀಕು ಸಂಜೆ 5 ಗಂಟೆಗೆ ನಿಗದಿಯಾಗಿರುವಂತಹ ಈ ಸಭೆ ಖಂಡಿತವಾಗಿಯೂ ಕೇವಲ ರಾಜ್ಯ ಹೈಕೋರ್ಟ್ ಮಾತ್ರವಲ್ಲ, RSS ವಿಚಾರವಾಗಿ, ಪಥಸಂಚಲನ ವಿಚಾರವಾಗಿ ಮೊದಲನೇ ಬಾರಿಗೆ ಕೋರ್ಟ್ ಏರಿರೋದ್ರಿಂದ ಇಡೀ ದೇಶದ ಕಣ್ಣು ಈ ಒಂದು ದಿನಾಂಕದ ಮೇಲಿರುತ್ತೆ. ಯಾವ ರೀತಿ ಇದು ಮುಂದೆ ಹೋಗುತ್ತೆ ಅನ್ನೋದನ್ನು ನೋಡಬೇಕು. ಮರೆಯಬಾರದು, ರಾಜ್ಯ ಸರ್ಕಾರ ಪೊಲೀಸರ ವ್ಯವಸ್ಥೆಯನ್ನ ನಿಯೋಜನೆ ಮಾಡೋದಕ್ಕೆ ಆಗೋದಿಲ್ಲವಾದ್ರೆ ಕೇಂದ್ರದಿಂದ ಕೂಡ ರಕ್ಷಣಾ ಪಡೆಯನ್ನ ಕರೆಸ್ತೇವೆ ಅಂತ RSS ಈಗಾಗಲೇ ಸೆಂಟ್ರಲ್ ಗವರ್ಮೆಂಟ್ ಕೂಡ ಪಾರ್ಟಿ ಮಾಡಿದೆ. ಈ ಸದ್ಯದ ಮಟ್ಟಿಗೆ ಕೇಂದ್ರ ಸರ್ಕಾರಕ್ಕೂ ಇದರ ಮೇಲೆ ಗಮನ ಇರೋದ್ರಿಂದ ಖಂಡಿತವಾಗಿಯೂ ಅಕ್ಟೋಬರ್ 5ರ ಮೇಲೆ RSS ಪಥಸಂಚಲನದ ನಿರ್ಧಾರ ನಿಂತಿದೆ ಅಂತ ಹೇಳ್ಬೋದು Ranjith.
Okay, correct, thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.